ಹಿಂಗ್ಯಾಕ್ ಹೋಗ್ದಿನು?
ನಾ ಮಾಡೋದ ವಿಚಾರ ಮಾಡ್ಕೊಂಡು ಹೋಯ್ತೇನ ಅಂದ.
ಏ ಯಾ ವಿಚಾರ ಮಾಡೋದೇನು ಅಂತದ?
ನಾ ಎಲ್ಲ ಹನ್ನೆರಡು ವರ್ಷ ಆಯ್ತು ಮದುವೆಯಾಗಿ, ಇನ್ನ ನಂಗೆ ಹುಡುಗರು ಆಗವಲ್ಗಿದಾವ.
ಹಾ, ಹನ್ನೆರಡು ವರ್ಷ ಆಯ್ತು ಮದುವೆಗೆ, ಇನ್ನ ಮಕ್ಕಳಾಗಿಲ್ಲ.
ಹ್ಮ್ ನಮ್ಮ ಮಕ್ಕಳಾಗಿಲ್ಲ.
ನಾ ಒಂದ್ ಹೇಳ್ತೇನೆ ಕೇಳ್ತಿ?
ಎಲ್ಲಿ?
ನಂಗೊಬ್ಬ ಬಾಬಾ ಗುರ್ತಿದ, ನಿಂಗ ಅಲ್ಲಿ ಕರ್ಕೊಂಡ್ ಹೋಗ್ತೇನ.
ಹಾ, ಎಲ್ಲಿ
ನಂಗೊಬ್ಬ ಗುರ್ತಿದ, ನನ್ ಸಂಗಡ ಬರವೇನಿ, ನನ್ ಮ್ಯಾಗ ವಿಶ್ವಾಸ ಇತ್ತು ಬಾ, ಇಲ್ಲಾಂದ್ರೆ ಇದ್ ಮಾಡ್ ಅಲ್ಲಿ ಕರ್ಕೊಂಡ್ ಹೋಗ್ತೇನ.
ಬರ್ತೇನಲ್ಲ. ಹಾ, ನಡಿಯೋ.
ನೀನ್ ಹಾ ಅಲ್ಲಿ ಹೋದೆ ನಿಂಗೆಲ್ಲ ಪರ್ಫೆಕ್ಟ್ ಅದಿ ಆತಾವ.
ಹಾ, ಹುಡುಗರು ಆಗ್ತಾವಲ್ಲ, ನಡಿ ಅಂತ ಹೋಗೋಣ ಅಂತ.
ನಿಂಗ್ ಹುಡುಗರ್ ಬಿ ಆತಾವ, ಎಲ್ಲ ಆತಾವ.
ನಡಿಲ ಹೋಗೋಣ ಅಂತ.
ಹೋಗುನು.
ನಡಿ.
ನೀ ಇಲ್ಲೇ ನಿಲ್, ಸ್ವಾಮೀಜಿಗೆ ಹೋಗಿ ಒಳಗ ಕೇಳಿ ಬರ್ತೇನೆ.
ಬರ್ರಿ ಬರ್ರಿ.
ಬಾ ಅಂತಂದ್ರ ಹೋಗುನು. ಹಾ, ಜರ ಇಲ್ಲೇ.
ಜೈ ಓಂ ಹ್ರೀಂ ಕ್ಲೀಂ ಓಂ ಹ್ರೀಂ ಕ್ಲೀಂ.
ಸಂಗೊಳ ಸಂಗೊಳ,
ಏ ಯಾರ ಯಾರು?
ನಮಸ್ಕಾರ ರೀ. ಬರ್ಲ?
ಹಾ ಹೇಳ.
ನಮಸ್ಕಾರ ರೀ.
ನಮಸ್ಕಾರ. ಏನಾಗಿತ್ತು? ಏನ್ ಸಮಸ್ಯೆ ಇತ್ತು ಈಗ?
ಯಾನಿಲ್ರಿ, ದೋಸ್ತ ಒಬ್ಬ ಬಂದರಿ ಅಂತಂದ ಜರ ಇದು ಮದುವೆ ಆಗಿರ್ತೈತಿ ರೀ, ಜರ ಹುಡುಗರ್ದು ಹಾಕೈತ್ರಿ, ಮಕ್ಕಳಾಗಿರತ್ತರಿ, ಅದು ಕರ್ಕೊಂಡ್ ಬಂದೇನ್ರಿ ಈಗ ಅಂತ ಅದ ನಿಮಗೆ ಕೇಳಿ ಹೋಗ್ಬೇಕು ಅಂತ ಬಂದೇನ್ರಿ ಒಳಗೆ.
ಹ್ಮ್ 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 ಈಗ ನಂಗೆ ನಿದ್ದು ವರ್ಕವು, ಸಂಜೆಗೆ ಬರೋರು ನೀವು.
ಎಸ್, ಹಂಗೆ ಮಾಡ್ಬೇಡ್ರಿ, ಅಲ್ಲಿಂದ ಬಂದೆವು.
ಇಲ್ಲಿ ನಂಗೆ ನಿದ್ದು ವರ್ಕ, ಸಂಜೆಗೆ ಬರೋರು ನೀವು.
ಹಂಗೆ ಮಾಡ್ಬೇಡ್ರಿ,
ಹೋ ಈಗ.
ಹಂಗೆ ಮಾಡ್ಬೇಡ್ರಿ. ಸ್ವಾಮಿಗಳ ಹೇಳ್ರಿ. ನಾನು ಸ್ವಾಮಿ ಹೇಳೋಂಗ್ ಕಾಣುವಲ್ಲ, ನಿಮ್ಗೆ ಹೆಂಗೆ ಎಬ್ಸೋದು ಅನ್ನೋದು ನಂಗೆ ಬರೀತ್ಲೆ ಅದ, ಅದು ಮಾಡೇ ಮಾಡೇ ಹೋತೇನೆ ನಾ. ಗಪ್ಪ.
ಏ ರೊಕ್ಕ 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 ರೊಕ್ಕ. ಆ ಹೇಳಿ, ಯಾನಾಗ್ಬೇಕಿತ್ತು ನಿಮ್ಗೆ?
ಸ್ವಾಮಿಗಳು ಯಾನ್ರಿ ಯಾವರಿ ಯಾವಂದ್ರೆ
ಯಾನಾಗ್ಬೇಕಿತ್ತು ನಿಮ್ಗೆ?
ಯಾನ್ ದೋಸ್ತ ಕರ್ಕೊಂಡ್ ಬಂದೇನ್ರಿ ಅಂತ ಅದಕ್ಕೆ ಕೇಳ್ತೇನೆ ನೀವು ಹೇಳಬರ್ಲಿ
ಹಾ ಹ್ಮ್ ಹ್ಮ್ ಯಾನ ಕರ್ಕೊಂಬರೋ ಎಲ್ಲ ಯಾನಾಗೋದು ಸಮಸ್ಯೆ ಹೇಳ ಪೈಲ.
ಕರ್ಕೊಂಬರ್ಲ್ರಿ. ಅವಂಗ ಮಕ್ಕಳಾಗಿಲ್ರಿ, ಹನ್ನೆರಡು ವರ್ಷ ಐತ್ರಿ ಮದುವೆ.
ಹ್ಮ್ ಹ್ಮ್ ಹ್ಮ್
ಇದು ಸಮಸ್ಯೆ ಐತ್ರಿ, ಕರ್ಕೊಂಡ್ ಬರ್ತೇನ್ರಿ. ಕರ್ಕೊಂಡ್ ಬಂದೇನೀಗ,
ಆಯ್ತು ಕರ್ಕೊಂಬರೋ ಲೊಕ್ಕರ ಅಂತ.
ಕರ್ಕೊಂಡ್ ಬರ್ಲ್ರಿ.
ಹ್ಮ್ ಎಟ್ಟದ ಇವಾಗ
ಅವ್ವ ಏನ್ ನೋಡಿಲ್ರಿ,
ಇಟ್ದಾಗ ಆಗೋಲ್ಲ ಹೋದ್ರು ಸುಮ್ಮನೆ ಏನಿಲ್ಲ.
ಆ ಮಾತ್ ಕುಡುನ್ ತಗೋರಿ, ಎಲ್ಲ ಆಗ್ಲಿ.
ಆಯ್ತು ಆಯ್ತು, ಇರ್ಲಿ ಹೋಗಿ ಇಟ್ರೆ ಕೊಟ್ಟಿದ್ದಿ ಹೋಗು ಸಂಜೆ ಜೋಡ್ನ ಆಯ್ತು.
ಸ್ವಾಮಿ ಅವ ಬರ್ಗೆಟ್ಟಿದ ರೊಕ್ಕ ರೊಕ್ಕ ತೋರ್ಸನ್ ಲಗೆ ಅದ್ಲ ಅವ. ಅವ್ನ್ ಸ್ವಾಮಿ ಅದ ಇವ.
ದೋಸ್ತ ಏನಾಯ್ತು?
ಏನಿಲ್ಲ, ಅವ್ನ್ ಬರ್ಗೆಟ್ಟ ಸ್ವಾಮಿ ಮತ್ತ ಅವಂಗೆಲ್ಲ ಜೋಡಣೆ ಮಾಡಿ ಎಬ್ಸಿದ ಬಾ ಅಂದ.
ಹ್ಮ್ ಹಾ ಹಾ ಬಂದ ಮತ್ತೆ ಯಾಂದ ಅವನಲ್ಲ
ಏನಾಗಲ್ಲ ಬಾ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹಿಂಗ್ಯಾಕು ಯಾರೋ ಮೊಬೈಲ್ ಸ್ವಾಮಿ ಮನಿ ಐತಿದ.
ಸ್ವಾಮಿ ಮನೆ ಆನಿದ
ವಾಪಸ್ ಬಾ. ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಮಸ್ಕಾರ.
ಊರವ್ರಿ ಹಾಂ,
ಇವಾಗ ಆಗೈತೇನು ಸಮಸ್ಯೆ? ಕೊಂಡು ಹುಡುಗ ಹಾಕೊಂಡಿಲ್ಲ ನೀವು ಎಷ್ಟು ಸ್ವಲ್ಪ ಈ ಕಡೆ ಸರಿ. ಏನಾಗಿತ್ತು ಸಮಸ್ಯೆ?
ಅವಂಗ ಒಂದ್ ಜರ ಮಾತಾಡಕ್ ಇದ್ ಮಾಡ್ತಾರ್ರಿ.
ಅವ್ರು ಹನ್ನೆರಡು ವರ್ಷ ಐತ್ರಿ ಹುಡುಗ ಮದ್ವೆ.
ಹ್ಮ್
ಒಂದ್ ಹನ್ನೆರಡು ವರ್ಷ ಐತೈತ್ರಿ ಮದ್ವೆಗೆ, ಅಂತ ಅವಂಗಿನ ಮಕ್ಕಳಾಗಿಲ್ಲ.
ಹ್ಮ್ ಈ ಕಡೆ ಬಾ.
ಸಮಸ್ಯೆ ನೋಡಿ ಹೇಳಿ ಒಂದ್ ಜರ.
ಈ ಕಡೆ ಬಾ. ಸಮಸ್ಯೆ ಬಟಾಟೆ ಹಿಡಿದ್ರ ಆಗೋದಿಲ್ಲ. ಬಟ್ ಗೊತ್ತಾಗೈತಿ ಹುಣ್ಣಿ ಹುಡುಗ. ಹ್ಮ್ ಸಮಸ್ಯೆ ಅರ್ಥ ಆಗೈತಿ ನಂಗ.
ಹಾಂ
ಬಟಾಟು ಇತರ ಪ್ರಕಾರ ನಂಗ ಸಮಸ್ಯೆ ಗೊತ್ತಾಕೈತಿ. ಹ್ಮ್ ಎಷ್ಟು ವರ್ಷ ಐತೆ ಅಂದೆ?
ಹನ್ನೆರಡು ವರ್ಷ ಐತೆ.
ಹನ್ನೆರಡು ವರ್ಷ. ಈಗ ಎರಡ್ ಸಾವಿರದ ಎಷ್ಟು ಇದೀಗ?
ಎರಡು ಸಾವಿರದ ಇಪ್ಪತ್ತೈದು.
ಹನ್ನೆರಡು ಇಂಟು ಇಪ್ಪತ್ತೈದು. ಇದನ್ನ ಕ್ಯಾಲ್ಕುಲೇಟರ್ ತೆಗಿ ಹೇಳ್ತೇನೆ.
ಹನ್ನೆರಡು ಎಂಟು ಇಪ್ಪತ್ತೈದು ರೀ.
ಹ್ಮ್ ಕ್ಯಾಲ್ಕುಲೇಟರ್ ತೆಗಿ.
ಅರವತ್ತೈದು ರೀ.
ಅರವತ್ತೈತ? ಅರವತ್ತಾಗ ಐದು ಮೈನಸ್ ಮಾಡು.
ಅರವತ್ತೈದು ಸರ.
ಹ್ಮ್ ಐವತ್ತೈದು.
ಐವತ್ತೈದು ಐತಿ.
ಹಾಂ
ಐವತ್ತೈದು ಗುಣಗಳು ಇದನ್ ನಿಂಗ ಇದನಿ.
ಸ್ವಾಮಿ ಇದಾನ ಗಣಿತ ಮಾಸ್ತರ್ ಇದೆ ಯಾವಲ್ ಹಂಗ ಅನ್ಬೇಡ, ಭಾಳ ಕಡಕಿದ ಸ್ವಾಮಿ.
ಹಾಂ,
ನಮ್ಮ ಶಾಲೆಗೆ ಅಂತ ಗಣಿತ ಮಾಸ್ತರ್ ಶಾಲೆ ತಗೊಂಡಿಲ್ಲ. ಸ್ವಾಮಿ ನಾಷ್ಟ ಮಾಡಿದಿರಿ?
ಯಾನ್ ನಡೆದೈತಿ? ಹೆಂಗ್ ಕರ್ಕೊಂಡ್ ಬಂದಿವ? ನಾಷ್ಟ ಅದ ಮಾಡ್ಕೋತ ಎಲ್ಲ ಮಾಡಿ ಬಂದಿರ್ತೇವಲ್ಲ ನೋಡ, ನಮ್ಗೇನ್ ಗೊತ್ತಿರಲ್ಲ.
ಇಲ್ರಿ ಇಲ್ರಿ, ನೀವು ಮಾಡ್ರಿ. ಇಲ್ಲ ಇಲ್ರಿ, ಇಲ್ಲ ಇಲ್ಲ, ಹಾ ಮಾಡ್ರಿ.
ಎಲ್ಲ ಲೂಸ್ ಮಾಡಿ ಕಳಿಸ್ತೇನೆ ನಾವು. ಹೇಳ ಭಂಗ ಮಾಡ್ತಾನ ಎಲ್ಲ.
ಹಂಗೆಲ್ಲ ಮಾಡೋದಿಲ್ಲ.
ಭಂಗ್ ಮಾಡದ ಇಲ್ಲ ಎಲ್ಲ ನಡಕ್ ನಡಕ್.
ಇಲ್ಲ ಇಲ್ಲ, ಸ್ವಾಮಿ ಸ್ವಾಮಿ ತಪ್ಪಾಯ್ತು ತಪ್ಪಾಯ್ತು ರೀ, ತಪ್ಪಾಗಿ ತಗೋ,
ನೀವು ಗಂಟೆ ಯಾಕೆ ಬರ್ಸ್ಕದಿ ಇಲ್ಲಿ?
ತಪ್ಪೈತೆ ಸ್ವಾಮಿ.
ತಪ್ಪಾಯ್ತು ತಪ್ಪಾಯ್ತು ತಪ್ಪಾಯ್ತು.
ಮತ್ತೆ ಬಿದ್ದು ಬಾಬಾ ಇವ.
ಸ್ವಾಮಿ ದಾರು ಕುಡ್ದಾರು, ಎಲ್ಲೇ ಕರ್ಕೊಂಡ್ ಬಂದಿ ಅಂತ?
ಮತ್ತೆ ಬಿದ್ದು ಬಾಬಾ ಇವ.
ಹಾ, ಸ್ವಾಮಿ ದಾರು ಕುಡ್ದಾನ ಅಣ್ಣ.
ಹ್ಮ್ ದಾರು ಕೊಡ್ದಿಲ್ಲ ಅವ.
ಹಾ, ಹಂಗ್ಯಾಕ ಮಾಡ್ಬೋದು ಸರ್ಗೆ ಸರ್ಗೆ?
ಅವ ದೇವ್ಲೋಕಕ್ಕೆ ಹೋಗಿ ಬರ್ತಾ.
ಹ್ಮ್
ಏನ್ ಏನ್ ಆತಿತ್ತೆಲ್ಲ ವಿಚಾರ ಮಾಡಿ ಜರ ಇದ್ ಮಾಡ್ತಾ.
ಹ್ಮ್ ಹ್ಮ್
ಹಂಗಿದಾವ ಸ್ವಾಮೀಜಿ. ಅವ ಎಬ್ಸುಲ್ಲ.
ಎಬ್ಸ ಹಂಗ ಹೆಂಗ ಎಬ್ಸ ಹೆಂಗ ಹೇಳ ಹೇಳಂಗಿಲ್ಲ ಈಗ.
ಗುರುಗಳು ಗುರುಗಳು ಹೇಳುವಲ್ಲ ಅವ್ನ್ ಹೆಂಗೆ ಎಬ್ಸೋದ್ರ ನಂಗೆ ಗೊತ್ತಿಲ್ಲ ಅದ.
ಚಾಲ ಎಬ್ಸಲ ಈಗ.
ಎಬ್ಸ್ತಾರಲ್ಲ ಈಗ ನೋಡ್ ನೀ ಹೆಂಗೆ ಎಬ್ಸ್ತಾನ ನಾವು. ಹೇ ಹಂಗೆ ಕೈಲಿ ಹಚ್ಚಲಿಲ್ಲ.
ಏ ಏ ಏ ಅಕ್ಕ, ಏನಾಯ್ತು ನಿಮ್ದ?
ನಾನೈತ್ರಿ ಹಂಗ ಹೇಳ್ತೀರಿ.
ಯಾನ್ ಹೇಳಕತ್ತೀರಿ ಹೇಳ್ರಿ ಮತ್ತೆ ಹೇಳ್ರಿ.
ಅವ ಐವತ್ತೈದು ಗುರುಗಳದಾವ.
ನಂಗ ಯಾನ ಇದನ್ನ ಆಗೋಲ್.
ಸ್ವಾಮಿ ನುಸ್ತ ರೊಕ್ಕ ತಕೋತಾನ ನೋಡು ಮತ್ತ ಸರ್ಗೆ.
ಗಪ್ಚರ ಹೇಳ್ರಿ ಹೇಳ್ರಿ.
ನಂಗ ನೆನಪ್ ಬರೋಲ್. ಯಾನ್ ಇದ್ದದ್ ಹೇಳ್ಬಿಡ್ರಿ ನಂಗೆ ನಾಟಕ.
ಸ್ವಾಮಿ ಅದಕ್ಕೆ.
ನಿಮ್ಗೆ ಈಗ
ಏ ಬಟಾಟಿ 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 ಮ್ಯಾಗ ಎಲ್ಲ ಐತಿ ನಮಗ್. ಹ್ಮ್ ಸಮಸ್ಯೆ ದೊಡ್ಡದೈತಿ ಅದ ನಿಮ್ಗೆ.
ಯಾನೈತ್ರಿ ಅಂತದ?
ಇನಕ ಎಟ್ ಬಂದಿತ್ತದ ಲೆಕ್ಕ?
ಐವತ್ತೈದು ಮಂದಿ.
ಐವತ್ತೈದು ಗುಣಗಳು ದೋಷ ಐತಿ ನಿಮ್ಗೆ.
ನಿಮ್ಗ್ರಿ ಐವತ್ತೈದು ಯಾನ್ ಪರಿಹಾರ ಇಲ್ರಿ ಅದಕ್ಕ?
ಹ್ಮ್ ಪರಿಹಾರ ಐತಿ ನಾ ಅಂತಪ್ಪ ನೀವು ಅಂತೀರಿ ನಾನು ಅಂತೀರಿ.
ನೀವ್ ಏನ್ರ ಮಾಡಿ ಮಾಡಿ ನೋಡ್ರಿ ಪಾಪ ಒಂದ್ ಜರ ಸುದ್ದ ಮಾಡ್ರಿ.
ಹ್ಮ್ ಮಾಡೋನು ಮಾಡೋನು.
ಸ್ವಾಮಿ ದಾರು ಕೊಡ್ತಾನೆ ಅಣ್ಣ.
ಹಂಗೆಲ್ಲ ಅನ್ಬೇಡ ಸ್ವಾಮಿ, ಭಾಳ ಇದಿಲ್ಲ ಜರ ಪುಣ್ಯ ಅಂದ್ರ ಅಂದಿದ್ರೆ ಅಂದ್ರೆ
ಆ ಬಟಾಟೆ ಎಲ್ಲಿ ಬೇಕಾದ ಈಗ ಅಂಜಿಗೆ ಬರ್ತಿತ್ತು.
ಹೇ, ದೋಷ ಮಾಡಬೇಡಿ. ದೇವ್ಲಕ್ ಹೊಂಡಿ ಅನ್ನ ತಪ್ಪು ಜರ.
ಎಲ್ಲಿ ತೋರ್ದೋ ರೊಕ್ಕ ಸಾಕಿ ಸರ್ಕೆ.
ನನ್ನ ತೆಗೆದು ಒಂದು ಎರಡು ನಾಲ್ಕೈದು ಸಾವಿರ ರೂಪಾಯಿ ಅದಾವು.
ತಡಿ ತಡಿ.
ಈಗ ಎರಡು ಸಾವಿರ ರೂಪಾಯಿ ಹೋಗಿ ಚಾಲು ಮಾಡ್ತೇನೆ ನೋಡು.
ಗುರುಗಳು
ಹ್ಮ್ ಆತೈತಿ ನಿಮ್ ಸಮಸ್ಯೆ ಆತೈತಿ ಕ್ಲಿಯರ್ ನಿಮ್ ಸಮಸ್ಯೆ.
ಆ ಕ್ಲಿಯರ್ ಅನ್ನೋದು ಹೇಳ್ರಿ ಈಗ ನಂಗೆ.
ನಿಮ್ ಸಮಸ್ಯೆ ಕ್ಲಿಯರ್ ಆಗ್ತೈತಿ.
ಮತ್ತೆ ಹುಸುಳಿ ಮ್ಯಾಗ ಹಂಗೆ ಹೇಳ ಆಮೇಲೆ.